ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವೃತ್ತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ 18ನೇ ಅಧ್ಯಾಯದಲ್ಲಿ 54ನೇ ಶ್ಲೋಕ. ಬ್ರಹ್ಮಭೂತಃ ಪ್ರಸನ್ನಾತ್ಮ ನ ಶೋಚತಿ ನ ಕಾಂಕ್ಷತಿ ಸಮಃ ಸರ್ವೇಷು ಭೂತೇಷು ಮದ್ಭಕ್ತಿಂ ಲಭತೆ ಪರಾಂ. ಯಾರು ನನ್ನಲ್ಲಿ ಉತ್ತಮವಾದ ಭಕ್ತಿಯನ್ನು ಹೊಂತಾರೆ ಎಂಬುದನ್ನು ಕೃಷ್ಣ ಹೇಳ್ತಾ ಇದ್ದಾನೆ. ಬ್ರಹ್ಮಭೂತಃ, ಬ್ರಹ್ಮಭೂತ ಅಂದರೆ ಬ್ರಹ್ಮನಾದವನಂತ ಅರ್ಥ ಅಲ್ಲ, ಬ್ರಹ್ಮನಲ್ಲಿ ಮನಸ್ಸಿಟ್ಟವನು ಅಂತ. ಬ್ರಹ್ಮನಲ್ಲಿ ಮನಸ್ಸಿಟ್ಟವ ಬ್ರಹ್ಮಭೂತಃ, ಬ್ರಹ್ಮನಲ್ಲಿ ಮನಸ್ಸಿಟ್ಟವ. ಪ್ರಸನ್ನಾತ್ಮ, ಪ್ರಸನ್ನವಾದ ಆತ್ಮ. ಆತ್ಮ ಅಂದ್ರೇನು? ಮನಸ್ಸು. ಪ್ರಸನ್ನವಾದ ಮನಸ್ಸು ಉಳ್ಳವ. ಅಂಥವನು ವಿಷಯ ಪದಾರ್ಥಗಳ ಕಡೆಗೆ ಮನಸ್ಸನ್ನು ಹರಿಸದೆ ಅವನು ಯಾವತ್ತೂ ನ ಶೋಚತಿ ನ ಕಾಂಕ್ಷತಿ. ವಿಷಯ ಪದಾರ್ಥಗಳ ಕಡೆಗೆ ಮನಸ್ಸು ಹರಿಸಿದಾಗ ನಮಗೆ ದುಃಖ ಆಗೋದು.
ಹಾಗಾಗಿ ಆ ವಿಷಯ ಪದಾರ್ಥಗಳ ಕಡೆಗೆ ಮನಸ್ಸು ಹರಿಯದೇ ಹೋದರೆ ಅವನು ನ ಶೋಚತಿ ನ ಕಾಂಕ್ಷತಿ, ಅಂತಹ ವ್ಯಕ್ತಿ ಶೋಕ ಪಡಲಾರ ಮತ್ತು ಆಸೆ ಪಡಲಾರ. ಸಮಃ ಸರ್ವೇಷು ಭೂತೇಷು, ಸರ್ವೇಷು ಭೂತೇಷು ಎಲ್ಲ ಪ್ರಾಣಿಗಳಲ್ಲಿಯೂ ಸಮಃ, ಎಲ್ಲ ಪ್ರಾಣಿಗಳು ಸಮನಾಗಿದ್ದಾನೆಂದರೆ ಎಲ್ಲ ಪ್ರಾಣಿಗಳನ್ನು ಅವರವರ ಯೋಗ್ಯತಾನುಸಾರವಾಗಿ ಅವರೊಂದಿಗೆ ವರ್ತಿಸ್ತಾ ಇದ್ದಾನೆ ಅಂತ ಅರ್ಥ. ಎಲ್ಲ ವ್ಯಕ್ತಿಗಳು ಸಮ ಅಂತ ತಿಳ್ಕೊಳ್ಳೋದು ಅರ್ಥ ಅಲ್ಲ. ಸಮಾನತೆ ಅಂದರೆ ಅದಲ್ಲ. ಸರ್ವೇಷು ಭೂತೇಷು ಸಮಃ ಅಂದರೆ ಎಲ್ಲ ಪ್ರಾಣಿಗಳಲ್ಲಿ ಸಮನಾಗಿದ್ದಾನೆ ಅಂದರೆ ಎಲ್ಲರನ್ನು ಒಂದೇ ರೀತಿಯಲ್ಲಿ ನೋಡ್ತಾನೆ ಅಂತ ಅರ್ಥ ಅಲ್ಲ. ಅವರವರ ಯೋಗ್ಯತಾನುಸಾರವಾಗಿ ಅವರೊಂದಿಗೆ ವರ್ತಿಸ್ತಾ ಇರ್ತಾನೆ ಅಂತ ಅರ್ಥ. ಹಾಗಿದ್ದವನು ನನ್ನಲ್ಲಿ ಉತ್ತಮವಾಗಿರ್ತಕ್ಕಂತಹ ಭಕ್ತಿಯನ್ನು ಹೊಂತಾನೆ ಅಂತ ಈ ಶ್ಲೋಕದ ಪದ ಪದದ ಅರ್ಥ. ವಿಶೇಷ ಏನಿಲ್ಲ, ವಿವೃತಿಯಲ್ಲಿ ಅದನ್ನೇ ವ್ಯಾಖ್ಯಾನಿಸ್ತಾರೆ. ತತಕ್ಕಿಂ ಇತ್ಯಾಹ ಇತ್ಯತಃ, ಮುಂದೇನು ಅಂದಾಗ ಬ್ರಹ್ಮಭೂತಃ. ಬ್ರಹ್ಮಭೂತ ಅಂದರೆ ಬ್ರಹ್ಮಣಿ ಸ್ಥಿತ ಮನಸ್ಕಃ ಅಂತ ಅರ್ಥ. ಬ್ರಹ್ಮಣಿ ಸ್ಥಿತ ಮನಸ್ಕಃ ಲಕ್ಷ್ಮೀಂ ಪ್ರಾಪ್ತಃ, ಬ್ರಹ್ಮನಲ್ಲಿ ಮನಸ್ಸನ್ನು ಇಟ್ಟವ, ಲಕ್ಷ್ಮಿಯನ್ನು ಹೊಂದಿದವ. ಲಕ್ಷ್ಮಿಯನ್ನು ಹೊಂದಿ ಮತ್ತೆ ಪರಮಾತ್ಮ ಹೊಂದುವಂತ ಹಿಂದೆ ಆ ವಿಚಾರ ಬಹಳ ದೀರ್ಘವಾಗಿ ಬಂದಿದೆ, ಅದನ್ನಿಲ್ಲಿ ವಿವರಿಸಲಿಕ್ಕೆ ಹೋಗುವುದಿಲ್ಲ. ಆ ಲಕ್ಷ್ಮಿಯನ್ನು ಹೊಂದಿದಂತಹ ಆ ಪುರುಷ ಪ್ರಸನ್ನಾತ್ಮ. ಪ್ರಸನ್ನಾತ್ಮ ಅಂದರೆ ಸ್ವತಃ ವಿಶೇಷ ಅಪ್ರವೃತ್ತ ಮನಾಹ, ವಿಷಯ ಪದಾರ್ಥಗಳಲ್ಲಿ ಸ್ವಾಭಾವಿಕವಾಗಿಯೇ ಹರಿಯದ ಮನಸ್ಸುಳ್ಳವ. ವಿಷಯ ಪದಾರ್ಥಗಳು ಅವನ ಮನಸ್ಸು ಸ್ವಾಭಾವಿಕವಾಗಿ ಹರಿಯುವುದಿಲ್ಲ. ಯಾಕೆ? ಅವನ ಮನಸ್ಸು ಬ್ರಹ್ಮನಲ್ಲೇ ಇದ್ದುದರಿಂದ, ಬ್ರಹ್ಮನಲ್ಲೇ ಅವನ ಮನಸ್ಸು ನೆಟ್ಟಿದ್ದರಿಂದಾಗಿ ವೈಷಯಿಕ ಪದಾರ್ಥಗಳ ಕಡೆಗೆ ಅವನ ಮನಸ್ಸು ಯಾವತ್ತೂ ಹರಿಯುವುದಿಲ್ಲ. ಸ್ವಾಭಾವಿಕವಾಗಿ ವಿಷಯ ಪದಾರ್ಥಗಳಲ್ಲಿ ಅವನ ಮನಸ್ಸು ಹರಿಯುವುದಿಲ್ಲ. ಆದ್ದರಿಂದಾಗಿ ಅವನು ಯಾವತ್ತೂ ದುಃಖ ಪಡಲಾರ, ಯಾವುದಕ್ಕೂ ಆಸೆ ಪಡಲಾರ. ನ ಶೋಚತಿ ನ ಕಾಂಕ್ಷತಿ, ಅವನು ಶೋಕ ಪಡುವುದಿಲ್ಲ ಮತ್ತು ಯಾವುದನ್ನು ಬಯಸುವುದಿಲ್ಲ. ಸರ್ವೇಷು ಭೂತೇಷು ಸಮಃ, ಎಲ್ಲ ಪ್ರಾಣಿಗಳಲ್ಲಿಯೂ ಸಮನಾಗಿ ಇರ್ತಾನೆ. ಸರ್ವೇಷು ಭೂತೇಷು ಸಮಃ ಅಂತಹ ಪುರುಷ ಪರಾಂ ಭಕ್ತಿಂ ಲಭತೆ, ಮದ್ಭಕ್ತಿಂ ಲಭತೆ ಪರಾಂ, ಪರಾಂ ಮದ್ಭಕ್ತಿಂ, ಶ್ರೇಷ್ಠವಾಗಿರತಕ್ಕಂತಹ ಭಕ್ತಿ, ನನ್ನಲ್ಲಿ ಶ್ರೇಷ್ಠವಾಗಿರತಕ್ಕಂತಹ ಭಕ್ತಿಯನ್ನು ಹೊಂತಾನೆ ಅಂತ ಈ ಶ್ಲೋಕದ ಅಭಿಪ್ರಾಯ. ಭಕ್ತ್ಯಾ ಮಾಂ ಅಭಿಜಾನಾತಿ ಯಾವಾನ್ಯಶ್ಚಾಸ್ಮಿ ತತ್ವತಃ ತತೋ ಮಾಂ ತತ್ವತೋ ಜ್ಞಾತ್ವಾ ವಿಶತೆ ತದನಂತರಂ.
ಈ ರೀತಿಯಾಗಿ ಯಾರು ಶ್ರೇಷ್ಠ ಭಕ್ತಿಯಿಂದ ತನ್ನ ಯೋಗ್ಯತಾನುಸಾರವಾಗಿ ನನ್ನನ್ನು ತಿಳಿದುಕೊಂಡು, ಭಕ್ತಿಯ ಬಲದಿಂದ ನನ್ನನ್ನು ತಿಳಿದುಕೊಂಡು ಆಮೇಲೆ ಅವನು ನನ್ನನ್ನು ಪ್ರವೇಶಿಸ್ತಾನೆ, ಅಂದರೆ ಅವನು ಮುಕ್ತನಾಗ್ತಾನೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಉಪಸಂಹಾರ ಮಾಡ್ತಾ ಇರೋದು. ಹಿಂದಿನ ಎಲ್ಲ ವಿಚಾರಗಳು ಏನು ಬಂದಿವೆ, ಅದನ್ನೆಲ್ಲ ಕೃಷ್ಣ ಈ ಅಧ್ಯಾಯದ ಕೊನೆಯಲ್ಲಿ ಉಪಸಂಹಾರ ಮಾಡ್ತಾ ಇದ್ದಾನೆ. ಭಕ್ತ್ಯಾ ಮಾಂ ಅಭಿಜಾನಾತಿ, ಮಾಂ ಅಭಿಜಾನಾತಿ, ನನ್ನನ್ನು ಯಾರು ಭಕ್ತಿಯಿಂದ ಚೆನ್ನಾಗಿ ತಿಳ್ಕೊಳ್ತಾರೋ, ಬರೀ ಜಾನಾತಿ ಅಲ್ಲ, ಅಭಿಜಾನಾತಿ ಅಂದರೆ ನಾನು ಯಾವಾನ್ ದೇಶಕಾಲ ಗುಣೈಹಿ ಯಾವಾನ್ ವ್ಯಾಪ್ತಃ ಅಸ್ಮಿ ಯಶ್ಚ ಯನ್ನಾಮ ಯದ್ರೂಪಶ್ಚ ಅಸ್ಮಿ ತಾದೃಶಂ ಮಾಂ ಪ್ರಾಗುಕ್ತಯ ಪರಮಭಕ್ತ್ಯ ತತ್ವತಃ ಜಾನಾತಿ ಅಂತ ಅರ್ಥ. ನಾನು ಎಷ್ಟು ದೇಶಕಾಲಗಳನ್ನು ವ್ಯಾಪಿಸಿದ್ದೇನೆ, ದೇಶಕಾಲ ಗುಣಗಳಿಂದ ಎಷ್ಟು ವ್ಯಾಪ್ತನಾಗಿದ್ದೇನೆ, ಮತ್ತು ಯಾವ್ಯಾವ ನಾಮವುಳ್ಳವನಾಗಿದ್ದೇನೆ, ಯಾವ್ಯಾವ ರೂಪವುಳ್ಳವನಾಗಿದ್ದೇನೆ, ಅದೆಲ್ಲವನ್ನ ಹಿಂದೆ ಸಾಕಷ್ಟು ಹೇಳಿ ಆಗಿದೆ. ಆ ರೀತಿಯಲ್ಲಿ ನನ್ನನ್ನು ಪರಮಭಕ್ತಿಯಿಂದ ಯಥಾರ್ಥವಾಗಿ ಅವರವರ ಯೋಗ್ಯತಾನುಸಾರವಾಗಿ ಯಾವನು ತಿಳಿಯುತ್ತಾನೋ ಅವನು ನನ್ನನ್ನು ಪ್ರವೇಶಿಸ್ತಾನೆ, ಅಂದರೆ ಮುಕ್ತನಾಗ್ತಾನೆ ಅಂತ ಈ ಶ್ಲೋಕದ ಅಭಿಪ್ರಾಯ. ಭಕ್ತಿಯ ಅಂದರೆ ಶ್ರೇಷ್ಠವಾದ ಭಕ್ತಿಯಿಂದ, ಮಾಂ ನನ್ನನ್ನು, ಅಭಿಜಾನಾತಿ ಯಾವನು ತಿಳಿಯುತ್ತಾನೋ. ಹೇಗೆ ತಿಳಿಯುವುದು? ನಾನು ಎಷ್ಟು ವ್ಯಾಪಿಸಿದ್ದೇನೆ, ಯಾವಾನ್ಯಶ್ಚಾಸ್ಮಿ ತತ್ವತಃ, ನಾನು ಎಷ್ಟು ವ್ಯಾಪಿಸಿದ್ದೇನೆ, ಯಾವ ಯಾವ ನಾಮರೂಪಗಳನ್ನು ಪಡೆದಿದ್ದೇನೆ ಎನ್ನುವುದನ್ನು ತತ್ವತಃ ಯಥಾರ್ಥವಾಗಿ ಅವನು ತಿಳಿಯುತ್ತಾನೋ, ತನ್ನ ಯೋಗ್ಯತಾನುಸಾರವಾಗಿ ತಿಳಿಯುತ್ತಾನೋ ಅಂಥವನು ತದನಂತರಂ ನನ್ನನ್ನು ಆ ರೀತಿ ತಿಳಿದುಕೊಂಡ ನಂತರದಲ್ಲಿ ತತ್ವತಃ ಜ್ಞಾತ್ವ ನನ್ನನ್ನು ಯಥಾರ್ಥವಾಗಿ ತಿಳಿದುಕೊಂಡು, ಯಥಾರ್ಥವಾಗಿ ನನ್ನನ್ನು ತನ್ನ ಯೋಗ್ಯತಾನುಸಾರವಾಗಿ ತಿಳಿದು ತದನಂತರಂ ಅದರ ಅನಂತರದಲ್ಲಿ ಮಾಂ ವಿಶತೆ ನನ್ನನ್ನು ಪ್ರವೇಶ ಮಾಡ್ತಾನೆ ಅಂತ ಪದ ಪದಗಳ ಅರ್ಥ. ವಿವೃತ್ತಿಯಲ್ಲಿ ಅದನ್ನು ವಿವರಿಸ್ತಾರೆ. ತತಶ್ಚ ಕಿಂ, ಅದರಿಂದೇನು ಮುಂದೆ ಏನು ಅದನ್ನು ಕೃಷ್ಣ ಹೇಳಿಕೊಟ್ಟಿದ್ದಾನೆ ಭಕ್ತ್ಯ ಎಂಬ ಶ್ಲೋಕದಿಂದ ಅಂತ ರಾಯರು ಅವತರಣಿಕೆ ಕೊಡ್ತಾರೆ. ಅಹಂ ನಾನು ಯಾವಾನ್ ದೇಶಕಾಲ ಗುಣೈಹಿ ಯಾವಾನ್ ವ್ಯಾಪ್ತಃ ಅಸ್ಮಿ, ನಾನು ಎಲ್ಲಿಯವರೆಗೆ ಯಾವ ದೇಶ, ಯಾವ ಕಾಲ, ಎಷ್ಟು ಗುಣಗಳು, ಅವನು ದೇಶತಃ ಕಾಲತಃ ಗುಣತಃ ಪರಮಾತ್ಮ ಅಪರಿಚ್ಛಿನ್ನ. ಎಲ್ಲ ದೇಶಗಳಲ್ಲಿಯೂ ಎಲ್ಲ ಕಾಲಗಳಲ್ಲಿಯೂ ಎಲ್ಲ ಗುಣಗಳಿಂದ ಎಷ್ಟು ವ್ಯಾಪ್ತನಾಗಿದ್ದಾನೆ ಎಂಬುದನ್ನು ಯಹ ಯಾವನು ತಿಳ್ಕೊಳ್ತಾನೋ, ಹಾಗೆಯೇ ಯಶ್ಚ ಯನ್ನಾಮ ಯದ್ರೂಪಸ್ಯ ಅಸ್ಮಿ, ನನ್ನ ನಾಮಗಳೇನು, ನನ್ನ ರೂಪಗಳೇನು, ಆ ಎಲ್ಲ ನನ್ನ ನಾಮಗಳು ನನ್ನ ರೂಪಗಳು ಇವನ್ನೆಲ್ಲ ಇದ್ದಂತೆ ತತ್ವತಃ ಯಥಾರ್ಥವಾಗಿ ಹಿಂದೆ ಹೇಳಿದ ಹಾಗೆ ಯಾವನು ತಿಳ್ಕೊಳ್ತಾನೋ ಅಂಥವನು ಮಾಂ ನನ್ನನ್ನು ಪ್ರಾಗುಕ್ತಯ ಪರಮಭಕ್ತಿಯ, ಹಿಂದೆ ಹೇಳಿದ ಹಾಗೆ ಪರಮಭಕ್ತಿಯಿಂದ ಯಥಾರ್ಥವಾಗಿ ತಿಳಿದುಕೊಂಡು ಅಭಿಜಾನಾತಿ, ಜಾನಾತಿ ಎಂದು ತಿಳಿಯುತ್ತಾನೆ. ಅಭಿಜಾನಾತಿ ಅಂದರೆ ತನ್ನ ಯೋಗ್ಯತಾನುಸಾರವಾಗಿ ಜಾನಾತಿ, ತನ್ನ ಯೋಗ್ಯತೆ ಎಷ್ಟಿದೆ ಅದಕ್ಕೆ ಅನುಗುಣವಾಗಿ ತಿಳಿಯುತ್ತಾನೋ ಅಂಥವನು ಮುಂದೇನಾಗ್ತಾನೆ ಅಂದರೆ ಅವನು ಮಾಂ ವಿಶತೆ. ಅಹಂ ನಾನು ಯಾವಾನ್ ದೇಶಕಾಲ ಗುಣೈಹಿ, ಯಾವ ದೇಶಕಾಲ ಗುಣಗಳಿಂದ ಯಾವಾನ್ ವ್ಯಾಪ್ತಃ ಅಸ್ಮಿ ಎಷ್ಟು ವ್ಯಾಪ್ತನಾಗಿದ್ದೇನೋ, ಆಮೇಲೆ ಯನ್ನಾಮ ಯಾವ ರೂಪವುಳ್ಳವನ ನಾಮವುಳ್ಳವನಾಗಿದ್ದೇನೆ, ಯದ್ರೂಪಶ್ಚ ಅಸ್ಮಿ ಎಷ್ಟೆಷ್ಟು ರೂಪಗಳು ಉಳ್ಳವನಾಗಿದ್ದೇನೆ, ತಾದೃಶಂ ಅಂತಹ ನನ್ನನ್ನು ಯಹ ಯಾವನು ಪ್ರಾಗುಕ್ತಯ ಹಿಂದೆ ಹೇಳಿದಂತೆ ಪರಮಭಕ್ತಿಯ ಪರಮಭಕ್ತಿಯಿಂದ ತತ್ವತಃ ಯಥಾರ್ಥವಾಗಿ ಅಭಿಜಾನಾತಿ, ಅಭಿ ಅಂದರೆ ಸ್ವಯೋಗ್ಯತಾನುಸಾರೇಣ ಜಾನಾತಿ, ತನ್ನ ಯೋಗ್ಯತಾನುಸಾರವಾಗಿ ತಿಳಿಯುತ್ತಾನೋ ಅಂಥವನು ಏನಾಗ್ತಾನೆ? ತೇನಾಪಿ ಕಿಂ ಇತ್ಯತಃ ಆಹ. ಸರಿ, ಅದರಿಂದ ಮುಂದೇನು ಅಂದರೆ ತತಃ, ತತಃ ಅಂದರೆ ಆ ಭಕ್ತಿ ಬಲಾತ್, ಅವನ ಒಂದು ಭಕ್ತಿಯ ಬಲದಿಂದಾಗಿ, ಭಕ್ತಿಯ ಬಲದಿಂದ ಮಾಂ ನನ್ನನ್ನು ಜ್ಞಾತ್ವಾ ಅಂದರೆ ತಿಳಿದು, ತದನಂತರಂ ಅದರ ಅನಂತರ ಮಾಂ ವಿಶತೆ ಅಂದರೆ ಮದನುಪ್ರವಿಷ್ಟೋ ಭವತಿ ನನ್ನೊಳಗೆ ಪ್ರವೇಶ ಮಾಡ್ತಾನೆ, ಅರ್ಥಾತ್ ಮುಕ್ತೋ ಭವತಿ ಇತ್ಯರ್ಥಃ, ಮುಕ್ತನಾಗ್ತಾನೆ ಅಂತ ಅದರ ಅಭಿಪ್ರಾಯ. ಇಷ್ಟು ಕೃಷ್ಣ ಹೇಳಿ ತನ್ನ ಗೀತೋಪದೇಶವನ್ನು ಉಪಸಂಹಾರ ಮಾಡ್ತಾ ಇದ್ದಾನೆ. ಸರ್ವಕರ್ಮಾಣ್ಯಪಿ ಸದಾ ಕುರ್ವಾಣೋ ಮದ್ವ್ಯಪಾಶ್ರಯ ಮತ್ಪ್ರಸಾದಾದ ಅವಾಪ್ನೋತಿ ಶಾಶ್ವತಂ ಪದಮವ್ಯಯಂ. ಹಿಂದೆ ಹೇಳಿದ ಹಾಗೆ ಕರ್ಮಗಳನ್ನು ಹೇಗೆ ಆಚರಿಸಬೇಕು, ವಿಹಿತವಾಗಿರತಕ್ಕಂತಹ ಕರ್ಮಗಳು ಯಾವುವು, ಅದನ್ನು ಯಾವ ರೀತಿ ಆಚರಿಸಬೇಕು, ಅಂತಹ ಕರ್ಮಗಳನ್ನು ಆಚರಿಸಿ ನನ್ನಲ್ಲಿ ಹೇಗೆ ಸಮರ್ಪಣೆ ಮಾಡಬೇಕು, ಅದೆಲ್ಲವನ್ನು ಕೃಷ್ಣ ಹಿಂದೆ ಹೇಳಿದ್ದಾನೆ. ಹೀಗೆ ಸರ್ವಕರ್ಮಾಣ್ಯಪಿ ಎಲ್ಲ ಕರ್ಮಗಳನ್ನು ಸದಾ ಕುರ್ವಾಣಃ, ಆ ಎಲ್ಲ ವಿಹಿತ ಕರ್ಮಗಳನ್ನು ಮಾಡುತ್ತಾ ಮದ್ವ್ಯಪಾಶ್ರಯ ನನ್ನಲ್ಲೇ ಸಮರ್ಪಿಸಿದವನಾಗಿ ಮತ್ಪ್ರಸಾದಾತ್ ನನ್ನ ಅನುಗ್ರಹದಿಂದ ಅವನು ಶಾಶ್ವತಂ ಪದಂ ಶಾಶ್ವತವಾದ ಯಾವುದೇ ಅವ್ಯಯಂ ಯಾವುದೇ ವಿಕಾರವಿಲ್ಲದ ಅವ್ಯಯಂ ಯಾವುದೇ ವಿಕಾರವಿಲ್ಲದ ಶಾಶ್ವತಂ ಶಾಶ್ವತವಾಗಿರತಕ್ಕಂತಹ ಅಂದರೆ ಅನಾದಿ ಅನಂತ ಕಾಲವೂ ಇರತಕ್ಕಂತಹ ಅಂತಹ ಒಂದು ಪದವನ್ನು ಅಂದರೆ ನನ್ನ ಸ್ವರೂಪವನ್ನು ಅವನು ಹೊಂತಾನೆ ಅಂತ ಈ ಶ್ಲೋಕದಲ್ಲಿ ಇಡೀ ಭಗವದ್ಗೀತೆಯನ್ನು ಅನುಸಂಧಾನ ಮಾಡಿಕೊಳ್ಳೋ ರೀತಿಯಲ್ಲಿ ಉಪಸಂಹಾರ ಮಾಡ್ತಾ ಇದ್ದಾನೆ. ಯಾವನು ಸರ್ವಕರ್ಮಾಣ್ಯಪಿ ಎಲ್ಲ ಕರ್ಮಗಳನ್ನು ಸದಾ ಯಾವಾಗಲೂ ಕುರ್ವಾಣ ಮಾಡುತ್ತಾ ಮದ್ವ್ಯಪಾಶ್ರಯ ಅದನ್ನು ನನ್ನಲ್ಲಿ ಸಮರ್ಪಿಸಬೇಕು ಅಂತ ಹಿಂದೆ ಬಂತಲ್ಲ, ಯತ್ಕರೋಷಿ ಯದಶ್ನಾಶಿ ಯಜ್ಜುಹೋಷಿ ದದಾಸಿ ಯತ್ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ ಅಂತ ಹೇಳಿದ ಹಾಗೆ ಆ ಎಲ್ಲ ವಿಹಿತ ಕರ್ಮಗಳನ್ನು ನನ್ನಲ್ಲಿ ಸಮರ್ಪಿಸುತ್ತಲೇ ಮತ್ಪ್ರಸಾದಾತ್ ನನ್ನ ಅನುಗ್ರಹವನ್ನು ಪಡೆದವನಾಗಿ ಅವನು ಯಾವುದೇ ವಿಕಾರವಿಲ್ಲದ ಅನಾದಿನಂತ ಕಾಲವೂ ಇರತಕ್ಕಂತಹ ಯಾವುದೇ ವಿಕಾರವಿಲ್ಲದಂತಹ ನನ್ನ ಶಾಶ್ವತವಾದ ಪದವನ್ನು ಅವನು ಹೊಂತಾನೆ ಅಂತ ಈ ಶ್ಲೋಕದ ಪದಪದಾರ್ಥ ವಿವೃತ್ತಿಯಲ್ಲಿ ವಿವರಿಸ್ತಾರೆ, ಉಪಸಂಹಾರ ಮಾಡ್ತಾ ಇದ್ದಾರೆ. ಪುನಃ ಅಂತರಂಗ ಸಾಧನಾನಿ ಉಕ್ತ್ವಾ ಶಾಸ್ತ್ರಾರ್ಥ ಉಪಸಂಹರತಿ. ಮತ್ತೆ ಅಂತರಂಗ ಸಾಧನೆಗಳನ್ನು ಹೇಳಿ ಶಾಸ್ತ್ರಾರ್ಥವನ್ನು ಉಪಸಂಹಾರ ಮಾಡಲಿಕ್ಕೆ ಹೊರಟಿದ್ದಾನೆ ಕೃಷ್ಣ. ಏನಂತ, ಸರ್ವಕರ್ಮಾಣ್ಯಪಿ ಸದಾ ಅಂತ ಒಂದು ರೀತಿ ಅವತಾರಿಕೆ. ಇನ್ನೊಂದು ಯದ್ವಾ ಅಥವಾ ಯತಃ ಪ್ರವೃತ್ತಿ ಭೂತಾನಾಂ ಇತ್ಯತ್ರ ಸ್ವಕರ್ಮಣ ತಮಭ್ಯರ್ಚ್ಯ ಇತ್ಯುಕ್ತಂ ತತ್ರ ಕರ್ಮಕರಣೆ ವಿಶಿಷ್ಯ ಫಲಂ ವಿನಕ್ತಿ ಸರ್ವೇತಿ. ಒಂದು ರೀತಿ ಅವತರಣಿಕೆ ಹಾಗೆ. ಇನ್ನೊಂದು ಅವತರಣಿಕೆ ಏನು ಅಂದರೆ, ಹಿಂದೆ ಬಂತಲ್ಲ ಇದೇ ಅಧ್ಯಾಯದಲ್ಲಿ ಯತಃ ಪ್ರವೃತ್ತಿ ಭೂತಾನಾಂ ಅಂತ, ಅಂದರೆ ನಮ್ಮ ನಮ್ಮ ಏನು ವಿಹಿತವಾಗಿರತಕ್ಕಂತಹ ಕರ್ಮಾಚರಣೆ ಇದೆ, ಆ ಕರ್ಮಾಚರಣೆಯಿಂದ ಭಗವಂತನನ್ನು ಅರ್ಚಿಸಿ ಅಂತ ಬಂತು ಅಲ್ಲಿ. ಅಲ್ಲಿಯೇ ಕರ್ಮ ಮಾಡಿದರೆ ಸಿಗತಕ್ಕಂಥ ವಿಶೇಷ ಫಲ ಏನು? ಹಿಂದೆ ಅಲ್ಲಿ ಹೇಳಿದ್ದು 46ನೇ ಶ್ಲೋಕದಲ್ಲಿ ಸ್ವಭೀತ ಕರ್ಮದಿಂದ ಭಗವಂತನ ಅರ್ಚಿಸಿದರೆ ಏನು ಫಲ ಅಂತ ಹೇಳಿದ್ದು. ಆ ರೀತಿಯಲ್ಲಿ ಕರ್ಮವನ್ನು ಮಾಡಿದಾಗ ಸಿಗುವಂತಹ ಫಲವನ್ನು ವಿಶೇಷವಾಗಿ ಮತ್ತೆ ಹೇಳಿಕೊರಟಿದ್ದಾನೆ ಈ ಶ್ಲೋಕದಲ್ಲಿ. ನನ್ನಲ್ಲೇ ಸಮರ್ಪಿಸ್ತಾ ಎಲ್ಲ ವಿಹಿತ ಕರ್ಮಗಳನ್ನು ಮಾಡ್ತಾ ನನ್ನ ಅನುಗ್ರಹದಿಂದ ಶಾಶ್ವತವಾದ ಅವ್ಯಯವಾದ ನನ್ನ ಸ್ವರೂಪವನ್ನು ಹೊಂತಾನೆ ಅಂತ ಈ ಶ್ಲೋಕದಲ್ಲಿ ಹೇಳಿಕೊರಟಿದ್ದಾನೆ ಅಂತ ಮತ್ತೊಂದು ರೀತಿಯಲ್ಲಿ ಅವತರಣಿಕೆಯನ್ನು ಈ ಶ್ಲೋಕಕ್ಕೆ ರಾಯರು ನೀಡ್ತಾರೆ. ಮದ್ವ್ಯಪಾಶ್ರಯ ಅಂದರೆ ಮಯ್ಯೇವ ಸಮರ್ಪಯನ್ನೇವ ಸರ್ವಾಣಿ ವಿಹಿತಾನಿ ಕರ್ಮಾಣಿ ಸದಾ ಕುರ್ವಾಣಃ. ಎಲ್ಲ ಕರ್ಮಗಳನ್ನು ಮೈ ಏವ ಮಯ್ಯೇವ ನನ್ನಲ್ಲಿಯೇ ಸಮರ್ಪಿಸುತ್ತಾ ಸರ್ವಾಣಿ ವಿಹಿತಾನಿ ಕರ್ಮಾಣಿ ಎಲ್ಲ ವಿಹಿತ ಕರ್ಮಗಳನ್ನು ಸದಾ ಕುರ್ವಾಣಃ ಯಾವಾಗಲೂ ಮಾಡುತ್ತಾ ಮತ್ಪ್ರಸಾದಾತ್ ನನ್ನ ಅನುಗ್ರಹದಿಂದ ಶಾಶ್ವತಂ ಪದಂ ಅವ್ಯಯವಾದ ಮತ್ಸ್ವರೂಪಂ ಅವಾಪ್ನೋತಿ ಅವ್ಯಯವಾದ ಯಾವುದೇ ವಿಕಾರವಿಲ್ಲದ ಎಲ್ಲ ಕಾಲದಲ್ಲೂ ಇರತಕ್ಕಂತಹ ಶಾಶ್ವತವಾದ ನನ್ನ ಸ್ವರೂಪವನ್ನು ಹೊಂತಾನೆ. ಶಾಶ್ವತಂ ಅವ್ಯಯಮಿತಿ ಕೂಟಸ್ಥತೆಯ ಆದ್ಯಂತಹೀನಮಿತ್ಯರ್ಥಃ. ಆದಿ ಅಂತಹೀನ, ಆದಿ ಅಂತಹೀನವಾಗಿರತಕ್ಕಂತಹ ಮತ್ತು ಯಾವುದೇ ವಿಕಾರ ಇಲ್ಲದೆ ಇರತಕ್ಕಂತಹ ಸ್ಥಾನ ಅದನ್ನು ಹೊಂತಾನೆ. ಅತ್ರ ಅಪಿಶಬ್ದ, ಶ್ಲೋಕದಲ್ಲಿ ಸರ್ವಕರ್ಮಾಣ್ಯಪಿ ಅಪಿಶಬ್ದ ಇದೆ. ಅಪಿಶಬ್ದ ನೈಕಮಪಿ ಕರ್ಮ ಅತದಾಶ್ರಯೇಣ ಕಾರ್ಯಂ ಇತ್ಯರ್ಥ ಸೂಚನಾಯ. ಯಾವುದೇ ಕರ್ಮವನ್ನು ಮಾಡುವಾಗಲೂ ಕೂಡ ಅದನ್ನು ನನಗೆ ಸಮರ್ಪಣೆ ಮಾಡಲೇಬೇಕು. ನನಗೆ ಸಮರ್ಪಣೆ ಮಾಡದೆ ಕರ್ಮವನ್ನು ಮಾಡಬಾರದು. ನ ಏಕಮಪಿ ಕರ್ಮ, ಯಾವುದೇ ಒಂದು ಕರ್ಮವನ್ನು ಕೂಡ ಅತದಾಶ್ರಯೇಣ ಭಗವಂತನಿಗೆ ಸಮರ್ಪಿಸದೆ ಮಾಡಬಾರದು. ಭಗವಂತನಿಗೆ ಸಮರ್ಪಿಸಿಯೇ ಆ ಕರ್ಮವನ್ನು ಮಾಡಬೇಕು ಅಂತ ತಿಳಿಸೋಕ್ಕೋಸ್ಕರವಾಗಿ ಅಪಿಶಬ್ದ ಇರುವಂಥದ್ದು ಎಂಬುದಾಗಿ ಅಪಿಶಬ್ದದ ಕೃತ್ಯವನ್ನು ಇಲ್ಲಿ ನಿರೂಪಿಸ್ತಾರೆ. ಇಷ್ಟು ಹೇಳಿ ಇನ್ನು ಮುಂದೆ ಇದೇ ಗೀತೆಯ ಉಪದೇಶವನ್ನು ಉಪಸಂಹಾರ ಮುಂದಿನ ಶ್ಲೋಕಗಳಲ್ಲಿ ಮಾಡ್ತಾ ಇದ್ದಾನೆ. ಆ ವಿಚಾರವನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.